ಧರ್ಮೋ ರಕ್ಷ ರಕ್ಷಿತಃ ಎಂಬ ಒಂದು ಮಾರ್ಗದರ್ಶನವನ್ನು ಕೊಟ್ಟಿರ್ತಕ್ಕಂತಹ ಶಂಕರಾಚಾರ್ಯರ ಜಯಂತಿಯ ಹಾರ್ದಿಕ ಶುಭಾಶಯಗಳನ್ನು ತಿಳಿಸುತ್ತಾ ಅವರ ಪಾದಾರವಿಂದಗಳಿಗೆ ನಮ್ಮ ಎರಡು ನುಡಿ ನಮನಗಳನ್ನು ತಿಳಿಸುತ್ತಾ, ಅವರು ಕಾಶ್ಮೀರದಿಂದ ಕನ್ಯಾಕುಮಾರಿಯ ತನಕಲೂ ಕೂಡ ಧರ್ಮ ಜಾಗೃತಿಯನ್ನು ಮತ್ತು ತತ್ವ ಸಿದ್ಧಾಂತಗಳನ್ನು ಪ್ರತಿಪಾದನೆಯನ್ನು ಮಾಡಿರ್ತಕ್ಕಂಥದ್ದು. ಆ ನಿಟ್ಟಿನಲ್ಲಿ ಅವರಿಗೆ ಸರಿಸಾಟಿ ಹೇಳ್ತಕ್ಕಂಥವರು ಯಾರೂ ಕೂಡ ಇಲ್ಲ. ಅಂತಹ ಒಂದು ಪುಣ್ಯ ಪುರುಷರ ಈ ಒಂದು ಶುಭ ಸಮಾರಂಭದಲ್ಲಿ ಸಮಯದಲ್ಲಿ ನಾವು ಅವರ ಒಂದು ಅನುಗ್ರಹ ಮತ್ತು ಆಶೀರ್ವಾದ ಅವರ ಪಾದಾರವಿಂದಗಳಿಗೆ ವಂದಿಸುತ್ತಾ ಒಂದು ಅದ್ಭುತವಾದಂತಹ ವಿಚಾರ ಅಂತ ಹೇಳಿದರೆ, ಒಂದು ವ್ಯಕ್ತಿಗೆ ಹೃದಯಾಘಾತ ಹೇಳ್ತಕ್ಕಂಥದ್ದಾಗಿ ಆತನಿಗೆ ಇನ್ನೇನೂ ಸಾಧ್ಯವಿಲ್ಲ ಎಂಬಂತಹ ನಿಟ್ಟಿನಲ್ಲಿ ತಿಳಿಸಿದ ನಂತರದಲ್ಲಿ ನಮ್ಮನ್ನು ವ್ಯಕ್ತಿಗಳು ಅವರ ಕಡೆಯವರು ಭೇಟಿಯನ್ನು ಮಾಡ್ತಾರೆ. ಮಾಡಿ ತಕ್ಷಣ ಏನಾದರೂ ಮಾಡಿ ಅವರನ್ನು ಉಳಿಸಿಕೊಡಿ ಅಂತ ಹೇಳುವುದಾಗಿ ನಮ್ಮ ಹತ್ತಿರದಲ್ಲಿ ಕೇಳಿಕೊಳ್ತಾರೆ. ಆಗ ಆ ಒಂದು ವಿಷಯವನ್ನು ಚಿಂತನೆಯನ್ನು ಮಾಡಿ ಏನು ಮಾಡಿದರೆ ಏನಾಗ್ತದೆ ಅಂತ ಹೇಳೋದನ್ನು ನೋಡಿಕೊಂಡು ಅದಕ್ಕೆ ಕಾರ್ಯಪ್ರವೃತ್ತಿಯನ್ನು ಕೊಡುತ್ತೇವೆ. ಕೊಂಡ ನಂತರದಲ್ಲಿ ಕೆಲವೇ ಸಮಯದಲ್ಲಿ ಆ ವ್ಯಕ್ತಿ ಆರೋಗ್ಯ ಹೇಳ್ತಕ್ಕಂಥದ್ದು ವೃದ್ಧಿಸುತ್ತೆ, ಆರಾಮಾಗ್ತಾರೆ. ಇಂತಹ ಒಂದು ಅದ್ಭುತವಾದಂತಹ ಶಕ್ತಿ ಹೇಳ್ತಕ್ಕಂಥದ್ದು ಇರ್ತಕ್ಕಂಥದ್ದು ಅಂತಹ ಶಕ್ತಿಯನ್ನು ಅವರು ಸಾರಿ ಸಾರಿ ನಮ್ಮಂತಹ ವ್ಯಕ್ತಿಗಳಿಗೆ ತಿಳಿಸಿ ಕೊಟ್ಟಿರ್ತಕ್ಕಂಥದ್ದು. ಅಂತಹ ಒಂದು ಶಕ್ತಿಯ ಪ್ರಯೋಜನದಿಂದಾಗಿ ಅಥವಾ ಪಡ್ಕೊಂಡು ಇವತ್ತಿನ ದಿವಸದಲ್ಲಿ ಇಂತಹ ಎಷ್ಟೋ ಸಂಗತಿಗಳನ್ನು ನಾವು ಮಾಡಿ ತೋರಿಸ್ತಾ ಇರ್ತಕ್ಕಂಥದ್ದಕ್ಕೆ ಅಂತಹ ಮಹಾತ್ಮರ ಆಶೀರ್ವಾದ, ಅನಂತರದಲ್ಲಿ ಎಲ್ಲವಕ್ಕೂ ಕೂಡ ಶಂಕರ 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 ಎಂಬಂಥ ರೀತಿಯಲ್ಲಿ ಶಿವಸಂಕಲ್ಪ ಮಸ್ತು ಇರುವುದರಿಂದ ಇದು ಸಾಧ್ಯವಾಗತ್ತೆ. ಮತ್ತು ಅಷ್ಟೇ ಅಲ್ಲದೆ ಯಾರೂ ಮಾಡದೇ ಇರತಕ್ಕಂತಹ ರೀತಿಯಾದಂತಹ ಕೆಲಸಕ್ಕೆ ಇಂತಹ ಶಂಕರರಂತಹ ವ್ಯಕ್ತಿಗಳೇ ನಮಗೆ ಸ್ಫೂರ್ತಿದಾಯಕವಾಗಿರ್ತದೆ. ಹಾಗಾಗಿ ಅಂತಹ ವ್ಯಕ್ತಿಗಳನ್ನು ನಾವು ಸ್ಮರಣೆಯನ್ನು ಮಾಡೋಣ.